ಯಾವ ಕಾಣಿಸವಲ್ವಲ್ಲ. ಈಗ ಯಾರು ಇರುತ್ತಿಲ್ಲ ನಾ ಕೆಲಸ ಮಾಡುವಾಗ. ನಾ ಕೆಲಸ ಎಲ್ಲ ಮುಗಿದ್ಮೇಲೆ ನಾ ಒಬ್ಬಾಕಿ ಕುಂತಿರ್ತಲ್ಲ, ಆವಾಗ ಎಲ್ಲರೂ ಓಡಿ ಬರ್ತಾರೆ. ಹಿಂಗೆ ಕುಂತಾಳ ನೋಡಿಕಿ, ಹೆಂಗೆ ಕುಂತಾಳ ನೋಡಿಕಿ ಅಂತೇಳಿ ಎಲ್ಲ ನಾನು ಮಾಡ್ಬೇಕನ. ತಡಿ, ಇವ್ರಿಗೆ ನಾನು ಚಂದಾಗ ಮಾಡ್ತಾನೆ. ಇನ್ನು ಮ್ಯಾಲ ನನಗೆ ಏನಾರ ಕೆಲಸ ಹೇಳಿವ್ರು. ಇವ್ರನ್ನ ಈಗ ಫಸ್ಟಿಂದ ನಾನು ದಾರಿ ತರಬೇಕ, ಇಲ್ಲ ಅಂದ್ರೆ ಆಮೇಲೆ ತಲೆ ಮೇಲೆ ಹಾಕಿ ಕುಂತ ಬಿಡ್ತಾರೆ ಇವ್ರ. ಫಸ್ಟಿಗಿಂದ ನಾನು ಹೆಂಗಿರ್ಬೇಕು ಹಂಗೆ ಇರ್ಬೇಕು. ನನ್ನ ಗಂಡಗ ಚಂದಾಗ ಹೇಳ್ಬೇಕು, ಇಲ್ಲ ಅಂದ್ರೆ ಅವನು ಅವ್ರಂಗನ ಕುಣಿತಾನ ಮತ್ತೆ.
ವೈನಿ, ವೈನಿ, ಏನು ಮಾಡ್ತೀರಿ ಇಲ್ಲಿ?
ಯಾಕೆ ಹೇಳ್ಪ ಬಿಕ್ಕಿ, ಈಗೆಲ್ಲ ಕೆಲಸ ಮಾಡಿ ಬಂದ ಇಲ್ಲಿ ನಿಂತಿ ನೋಡು, ಏನೋ ಬೇಕಾಗಿತ್ತಾನ? ಎದಕ್ಕೆ ಕರೀತಿದ್ ನನ್ನ?
ಯಾಕಿಲ್ರಿ, ಅವ್ವ ಎಲ್ಲಿ ಕಾಣಿಸತ್ರಿಕಿಲ್ಲ, ಅದಕ್ಕೆ ಅವ್ವ ಎಲ್ಲಿ ಹೋದ್ಲಂತ ಕೇಳಾಕತ್ತೀನಿ ರೀ ಅಷ್ಟೇ ರೀ.
ಹೌದನ? ಅತ್ತಿರಿ ಎಲ್ಲಿ ಕಾಣಿಸ್ವಾರನ? ನಾನು ನೋಡಿಲ್ಲಪ್ಪ ಹಂಗಾರ ಎಲ್ಲಿದಾರನ ಅಂತೇಳಿ. ಹೊರಗೆ ಇರ್ಬೋದು ನೋಡು. ಈಗ ನಾನು ಹಿತ್ತಲಾಗ ಬಾಂಡಿ ತಿಕ್ಕಿನಿ, ಬಾಂಡಿ ತಿಕ್ಕಾಸಿ ಒಳಗೆ ಬನ್ನಿ ನೋಡ್ತಾನೋ ನಿಮ್ಮನ್ನ ನೋಡಕ್ ಬನ್ನಿ, ನಿಮ್ಮೆಲ್ಲ ಕಾಣಿಸ್ಲಿಲ್ಪ. ಅದಕ್ಕೆ ಇಲ್ಲಿ ಹಂಗೆ ನಿಂತ ಯೋಚನೆ ಮಾಡ್ತಿದ್ನಿ ಎಲ್ಲಿ ಹೋದ್ರು ಅಂತೇಳಿ. ಅಷ್ಟಕ್ಕೆ ನೀನು ಬಂದು ಕರೆದಿ. ಅಲ್ಲಿ ಹೊರಗೆ ಇರ್ಬೇಕು ನೋಡು, ನಾನು ನೋಡೇ ಇಲ್ಲ, ಹಿತ್ಲಾಗ ಹೋಗಿದಾರನ ಮತ್ತೆ.
ಹೌದ್ರಿ ವೈನಿ, ಸರಿ ಆಯ್ತು ರೀ ವೈನಿ.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಮ್ಮ ಒಂದು ಹೊಸ ಚಾನಲ್ಗೆ ನಿಮ್ಮ ಎಲ್ಲರ ಸಪೋರ್ಟು ಇರಲಿ. UK cartoon family interesting story ಇದರಲ್ಲಿ ಬರ್ತಿರುತ್ತೆ. ಸೊ ತುಂಬ ಚೆನ್ನಾಗಿರುವಂಥ ಒಂದು ಸ್ಟೋರಿ ಇದು, ತಾಯಿ ಇಲ್ಲದ ತವರು ಮನೆ ಅನ್ನೋ ಒಂದು ಸೀರಿಯಲು. ಸೊ ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ, ಯಾವ ರೀತಿ ಇದೆ ಅಂತ ಹೇಳಿ ನಮಗೆ ನೀವು ಕಮೆಂಟ್ ಮುಖಾಂತರ ತಿಳಿಸಿ, ಓಕೆನಾ? ಸೊ ನನ್ನ ಹೆಸರು ಇದರಲ್ಲಿ ಬಂದುಬಿಟ್ಟು ಪಾರ್ವತಿ ಅಂತ ಹೇಳಿ. ನಾನು ಪ್ರತಿಯೊಬ್ಬರನ್ನು ನಿಮ್ಗೆ ಪರಿಚಯ ಮಾಡ್ಕೊಂತ ಹೋಗ್ತೀನಿ. ಇವನು ನನ್ನ ಮೈದ್ನ ವಿಕ್ಕಿ ಅಂತ ಹೇಳಿ. ಎಲ್ಲರೂ ನಮ್ಮ ವಿಡಿಯೋ ನೋಡ್ರಿ, ಎಲ್ಲರೂ ಸಪೋರ್ಟ್ ಮಾಡಿರಿ. ಉತ್ತರ ಕರ್ನಾಟಕ ಸ್ಟೈಲ ಇವು ಫ್ಯಾಮಿಲಿ ಒಂದು ರಿಯಲ್ ಆಗಿರುವಂಥ ಒಂದು ಫ್ಯಾಮಿಲಿ ಸ್ಟೋರೀಸ್ ಇರ್ತಾವೆ, ನಿಮ್ಗೆ ಚಲೋ ಅನಿಸ್ತಾವು. ನೀವು ನೋಡ್ರಿ, ನಮ್ಗೆ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬರ್ರಿ. ಇದರಲ್ಲಿ ಯಾರ್ಯಾರ ಪಾರ್ಟ್ ಹೆಂಗೆ ಹೆಂಗೆ ಐತಿ ಅಂತೇಳಿ ನಿಮ್ಗೆ ಎಲ್ಲರನ್ನೂ ನಾನು ಪರಿಚಯ ಮಾಡ್ಕೊಡ್ತೀನಿ ರೀ. ಅವ್ರ ಹೆಸರು ಹೇಳ್ಕೊಂತ ನಿಮ್ಗೆ ಪರಿಚಯ ಮಾಡ್ಕೊಡ್ತೀನಿ ರೀ. ಏನು ರೀ ಬಂದ್ಬಿಟ್ಟು ಇವ್ರ ಅವನ್ನ ನೋಡ್ಕೊತ ಕೂತಿರ್ತಾರಲ್ಲ ನಾನು, ಆಕಿನ ನೋಡ್ಕೊಂತ ಕುಂತ ಬಿಡ್ಬೇಕು ಇವ್ರಿಗೆ 24 ತಾಸು ಅಂದ್ರೆ ಚಲೋ. ಇಲ್ಲ ಅಂದ್ರೆ ಎಲ್ಲಿ ಹೋದಡ್ರಿ ನಮ್ಮವ್ವ, ನಮ್ಮವ್ವ ಎಲ್ಲಿ ಹೋದಡ್ರಿ ಅಂತ ನನ್ನ ಕೇಳೋದು ಬಂದು. ಎಲ್ಲಿ ಹೋದ್ಲು ಅಂತ ಕೇಳಿ ನನ್ನ ಬಂದು ಕೇಳೋದು. ಅವ್ರು ಎಲ್ಲಿ ಹೋಗ್ತಾರ ಏನು ಮಾಡ್ತಾರ ಅಂತ ಅವ್ರನ್ನ ನೋಡ್ಕೊಂತ ಕುಂತಿರ್ತಾನೆ ನೋಡಿ ನಾನು. ಬಂದು ನನ್ನ ಕೇಳ್ತಾರೆ ಎಲ್ಲರೂ. ನಾ ಎಲ್ಲಿ ಬನ್ನಿ, ಅಯ್ಯೋ ಅವ ಬಂದು ಮಾತಾಡ್ಸಿದ್ಕ ಮರ್ತಾ ಬಿಟ್ನಿ ನೋಡಿ ನಾನು.
ಪಾರು, ಏ ಪಾರು, ಏನು ಮಾಡತ್ತೀರ ಇಲ್ಲಿ ಒಬ್ಬಾಕೆ ನಿಂತ್ಕೊಂಡ?
ಅಯ್ಯ ನಿಮ್ಮನ್ನ ನೋಡಕ್ಕೆ ಬಂದೀನಿ ನೋಡ್ರಿದ, ನಾಷ್ಟ ಮಾಡ್ಬರ್ರಿ ಅಂತ ಕರೆಯಕ್ಕೆ ಬಂದೀನಿ. ಏನು ಮಾಡ್ರಿ ನಿಮಗೆ ನಾಷ್ಟ? ಇವತ್ತು ಉಪ್ಪಿಟ್ಟು ಮಾಡ್ಯಾವ, ನೀವೇನು ತಿಂತೀರಿ? ಉಪ್ಪಿಟ್ಟು ತಿಂತಾನಂದ್ರೆ ಉಪ್ಪಿಟ್ಟು ಹಾಕಿ ಕೊಡ್ತಾನೆ ಬಿಸಿ ಬಿಸಿದ, ಇವಾಗ ಮಾಡೇನಂತ. ಊಟ ಮಾಡಿ ಹೋಗ್ತಾರೇನ್ರಿ?
ಅಯ್ಯ ನನ್ನ ಮುದ್ದಿನ ಹೆಂಡತಿ, ಉಪ್ಪಿಟ್ಟು ಮಾಡಿ ಏನ? ಇರ್ಲಿ ಬಿಡು, ಮತ್ತಿನ್ನೇನು ಬೇರೆ ಮಾಡ್ತಿದಿ? ಉಪ್ಪಿಟ್ಟು ಮಾಡಿಲ್ಲ, ಮಧ್ಯಾಹ್ನ ಬಿಸಿ ಬಿಸಿ ರೊಟ್ಟಿ ಮಾಡ ಏನ. ನಾನು ಆಫೀಸ್ಗೆ ಹೋಗಿ ಬರ್ಕೊಡ್ದಂದ್ರೆ ಎಲ್ಲ ಮಾಡಿಡ. ಹಾಂ.
ಮತ್ತೆ ಇನ್ನೂ ಜಳಕ ಮಾಡಿ ರೆಡಿನೇ ಆಗಿಲ್ಲ, ಇನ್ನೂ ಇದು ಡ್ರೆಸ್ ಮೇಲೆ ಅದರಲ್ಲ, ಮತ್ತೆ ಇನ್ನೂ ನೀವು ರೆಡಿಯಾಗಿ ಆಫೀಸ್ಗೆ ಹೋಗ್ಕರಿ? ಹಿಂಗೆ ಹೋಗ್ತಾರೇನು?
ಇಲ್ಲ, ನನ್ನ ಮುದ್ದಿನ ಹೆಂಡತಿ, ಇನ್ನ ಸ್ನಾನ ಮಾಡಿ ರೆಡಿ ಆಗ್ಬೇಕು. ಇವಾಗ ಎದ್ನಲ್ಲ, ಎದ್ದ ಕಾಸು ಹಂಗೆ ಇದನ್ನ ಅರ್ಧ ಡ್ರೆಸ್ ಮೇಲೆ ಟವಲ್ ಹಾಕೊಂಡು ನಿಂತಾನು. ಹಿಂಗೆ ಕೆಲ್ಸಕ್ಕೆ ಹೋಗ್ಲೇನ? <laughs> ಹಿಂಗೆ ಕೆಲ್ಸಕ್ಕೆ ಹೋದ್ರೆ ನೀ ಸುಮ್ಮನೆ ಇರ್ತೀಯ ನನ್ನ?
ಹಂಗಾದ್ರೆ ಇವ್ರಿನ್ನ ಸ್ನಾನ ಮಾಡಕ್ಕೆ ಹೋಗಿಲ್ಲ ಅನಿಸ್ತತಿ. ಇವ್ರು ಸ್ನಾನ ಮಾಡಕ್ಕೆ ಹೋದಾಗ ನೋಡಿ ಕ್ಯಾಸ ಒಂದು 500 ರೂಪಾಯಿ ತಗೋಬೇಕು ಇವ್ರ ಜೇಬ್ನಾಗಿನು. ಖರ್ಚು ರೊಕ್ಕ ಇಲ್ದಂಗೆ ಆಗೈತಿ. ಬರೀ ಎಲ್ಲದಕ್ಕೂ ಅವ್ರನ್ನೇ ಕೇಳೋದು, ಅದು ತೊಂಬರಿ ತೊಂಬರಿ ಅಂತೇಳಿ. ನಾಳೆ ಊರಿಗೆ ಹೋದ್ಮೇಲೆ ತವ್ರ ಮನೆಗೆ ಹೋದ್ರೆ ಅಲ್ಲಿ ಬೇಕಲ್ಲ, ಅದಕ್ಕೆ ಇವ್ರ ರೊಕ್ಕನ ತೆಗೆದಿಟ್ಕೋಬೇಕು ಇವ್ರ ಜಳಕಕ್ಕೆ ಹೋದಾಗ. ಏನಿಲ್ಲ ಅಂದ್ರೆ ಪರ್ಸ್ನ್ಯಾಗ ತುಂಬಿರ್ತಾವ, ಇವ್ರಿಗೆ ಲೆಕ್ಕ ಇರಂಗಿಲ್ಲ. ರಾತ್ರಿ ಮೊದಲು ಒಂದಿಟ್ಟು ಕುಡಿದು ಬಂದ್ಬಿಟ್ಟಿರ್ತಾರ, ಇವ್ರಿಗೆಲ್ಲ ಲೆಕ್ಕ ಇರ್ಬೇಕದು. ಅದಕ್ಕೆ ಒಂದು 500 ರೂಪಾಯಿ ತೆಗೆದಿಟ್ಕೊಂಡು ಅಂದ್ರೆ ಆರಾಮು ತವ್ರ ಮನೆಗೆ ಹೋದಾಗ ಖರ್ಚಿಗೆ ಹಾಕವಂತವ.
ಏನು ಯೋಚನೆ ಮಾಡಕತ್ತಿ? ಏನು ಮಾತಾಡವಲ್ಲ, ಸುಮ್ಮನೆ ನಿಂತುಬಿಟ್ಟಿ?
ಅಯ್ಯೋ ಏನಿಲ್ರಿದ, ನೀವು ಇನ್ನೂ ಸ್ನಾನ ಮಾಡಿಲ್ಲಲ್ಲ, ಅದಕ್ಕೆ ನೀರು ಕಾಸಕ ಇಲ್ಲೇನ್ರಿ ಹಂಗಾರ? ಒಂದು ಕೂಡ ನೀರು ತಣ್ಣಗೆ ಬರತ್ತಾವ್ರಿ, ನೀರು ಕಾದೇ ಇಲ್ಲ ಇವತ್ತು, ಅದಕ್ಕೆ ನೀರು ಕಾಸ್ಲೇನ್ರಿ? ಹೊರಗೆ ಕಾಸ್ಬೇಕು ಅನ್ಕೊಂಡ್ರೆ ಮಳಿ ಒಂದು ಭಾಳ ಬರಾಕತ್ತಿತ್ರೆ, ಅದಕ್ಕೆ ಇಲ್ಲೇ ಒಳಗೆ ಇದನ್ನ ಹಾಕ್ತಂತ ಹೀಟ್ರ ಮಾಡಿಬಿಡ್ರಿ ಇವತ್ತೊಂದಿನ.
ಕರೆಂಟ್ ಮ್ಯಾಗಿವಾ? ಹ್ಞೂ ಸರಿ ಸರಿ ಆಯ್ತು. ಹ್ಞೂ ಎಲ್ಲಿ ವಿಕ್ಕಿ ಮತ್ತು ಅವ್ವ ಎಲ್ಲಿ ಕಾಣವರಲ್ಲ? ಅಪ್ಪ ಅವ್ವ ಎಲ್ಲಿ ಹೋಗ್ಯಾರ ಎಲ್ಲರೂ?
ಅಯ್ಯ ಹೊರಗೆ ಕುಂತಾರ ನೋಡ್ರಿ ಹಾಲ್ನ್ಯಾಗ, ಬಾಗಲ್ನಾಗರ ಇರಬೇಕು ಇಲ್ಲ ಹಾಲ್ನ್ಯಾಗರ ಇರಬೇಕು. ಅವ್ರೇ ಹೋಗ್ತಾರ ಮನೆ ಬಿಟ್ಟು ಇಲ್ಲೇ ಇರ್ತಾರ. ನಿಮ್ಮ ಅಪ್ಪಾರ ಕೆಲ್ಸಕ್ಕೆ ಹೋಗ್ತಾನಂದ್ರೆ ಮಳಿ ಬರಾಕತ್ತಿತ್ತಲ್ಲ, ಅದಕ್ಕೆ ನಿಂತಾರ ನೋಡ್ರಿ ಅಲ್ಲೇ ಹೊರಗದಾರ.
ಹೌದನಾ? ಕೇಳಿ ಹೆಂಗೆ ಯಾಕೆ ಮಾಡ್ತೀಯ? ಮೂಗು ಹಿಗ್ಗಿಸಿ ಅಂತ ಮಾತಾಡ್ತೀರಿ ಯಾವಾಗ ನೋಡ್ತೀವಿ ಅವಾಗ. ಸರಿ ಆಯ್ತು ತಗೋ, ಬಡ ಬಡ ನೀರು ಕಾಯ್ಕಿಡು, ನಾನು ಸ್ನಾನ ಮಾಡ್ಕೊಂಡು ಹೋಗ್ತೇನಂತ.
ಹ್ಞೂ ಹ್ಞೂ ಸರಿ ಆಯ್ತು ರೀ. ಅವ್ರು ನೋಡ್ರಿ ನನ್ನ ಗಂಡ, ಅವ್ರ ಹೆಸರು ವೀರು ಅಂತ ಹೇಳಿ. ಎಲ್ಲಿಟ್ಟನ ಪರ್ಸ ಕಾಣಿಸವಲ್ದಲ್ಲ.
ಪಾರ್ವತಿ, ಯಾವ ಪಾರ್ವತಿ,
ಹೇಳ್ರಿ ಅತ್ತಿ, ಏನಾಯ್ತ್ರಿ?
ಏನು ಮಾಡಿದ್ಯವ? ನಾಷ್ಟ ಅದು ಮಾಡಿದೇನ?
ಹ್ಞೂ ನೀವೆಲ್ಲ ಹೋಗಿದ್ದೀರಲ್ರಿ, ಒಂದಿಟ್ಟು ಉಪ್ಪಿಡ ತಿರುಗಿ ಇಟ್ಟ ನೋಡ್ರಿ ಅತ್ತಿ.
ಅಯ್ಯ, ಉಳ್ಳಾಗಡ್ಡಿ ಹೆಂಚಿ ಕೊಡ್ತಿದ್ನಿರವ, ಬಡ ಬಡ ಬಂದು ಒಂದಿಟ್ಟು ರೊಟ್ಟಿ ಮಾಡ್ಬೇಕಲ್ಲ, ತಿಂದು ಹೋಗ್ಬಿಡ್ತಿದ್ರು ಎಲ್ಲರೂ.
ಇಲ್ಲತ್ತಿ, ಅದ ಮಾಡ್ಬೇಕಂದ್ರೆ ಮತ್ತೆ ನೀವೆಲ್ಲೂ ಕಾಣಿಸ್ಲಿಲ್ರಿ, ಇನ್ನು ಏನು ಮಾಡೋದು ಏನು ಮಾಡೋದು ಅಂತೇಳಿ ವಿಕ್ಕಿಗೆ ಮತ್ತೆ ಟೈಮ್ ಆಕತ್ತಂತೇಳಿ ಬಡ ಬಡ ಒಂದಿಟ್ಟು ಉಪ್ಪಿಟ್ಟು ತಿರುಗಿ ಕೊಟ್ಬಿಟ್ರಿ ಅತ್ತಿ.
ಹೌದನ? ಇರಲಿ ಬಿಡುವ, ಮತ್ತೇನು ಮಾಡೋದಿನ? ಹ್ಞೂ ಹಾಂ, ಏನಾರ ಆಗತ್ತು ಬಿಡ ಕಡೆ ಮಾಡಿದ್ದೀನಿ ಹಂಗಾರೆ. ಹಂಗಾರ ಉಪ್ಪಿಟ್ಟು ಹಾಕ್ಲೇನ?
ಹ್ಞೂ ಹಾಗಾಯ್ತಿ, ಅವ್ರಿಗೆ ಸ್ವಲ್ಪ ನೀರು ಕಾಯ್ಕಿಟ್ಟು ಬರ್ತಾನೆ ರೀ ಜಳಕಕ್ಕೆ.
ಹ್ಞೂ ಹ್ಞೂ ಆಯಿತು.
ಈಗ ಬಂದಿದ್ರಲ್ರಿ ಅವರ ನಮ್ಮ ಅತ್ತಿ ನೋಡ್ರಿ, ಅವ್ರ ಹೆಸರು ಬಂದ್ಬಿಟ್ಟು ಬಸ್ನಿಂಗವ್ವ ಅಂತೇಳಿ, ಅವ್ರನ್ನೆಲ್ಲರೂ ಬಸವ ಬಸವ ಅಂತ ಕರೀತಾರು. ಬರ್ರಿ ಈಗ ನಮ್ಮ ಅತ್ತಿ ಬಂದು ಕರೆದು ಹೇಳು, ನಾನು ನೀರು ಇಡಬೇಕು. ಹಂಗೆ ನನ್ನ ಗಂಡ ಎಲ್ಲಿ ಪರ್ಸಿಟ್ಟಾನಂತ ಕಾಣವತ್ತಲ್ಲ, ಅದನ್ನ ಪರ್ಸ್ ನೋಡಿ ರೊಕ್ಕ ತಗೋಬೇಕು. ಇಲ್ಲಾಂದ್ರೆ ನಾಳೆ ತವ್ರ ಮನೆಗೆ ಹೋದಾಗ ಬರೀ ನಮ್ಮ ಮೋನ ಒಪ್ಪ ಪಾಪ ಗಂಟು ಬೀಳ್ಬೇಕಾಕತಿ. ಹ್ಞೂ ಸಿಕ್ಕು <laughs> 500 ರೂಪಾಯಿ ಅಂತೇಳಿ 1000 ರೂಪಾಯಿನ ತಕೊಂಬಿಟ್ನಿ. ಎಷ್ಟು ಅದ ಇವನ ಕಡೆ, ಇವನಿಗೇನು ಲೆಕ್ಕನ ಇಲ್ದಂಗೈತಿ, ತಕೊಂಬಿಟ್ಟಾತಿ ಇವಾಗನ. ಅಯ್ಯೋ ಯಾರೋ ಬಂದಂಗೈತಲ್ಲ, ನನ್ನ ಗಂಡ ಬಂದನ, ಇವನು ಎಲ್ಲಿಡ್ಲಿ ಎಲ್ಲಿಡ್ಲಿ? ಅಯ್ಯೋ ಮಲ್ಕಟ್ಟಾಗ ಇಟ್ಕೊಂಡ್ಬಿಟ್ರಾತ, ಇಲ್ಲಾಂದ್ರೆ ಮತ್ತೊಂದು ಕಣ್ಣಿಗೆ ಕಂಡು ಬಿಡ್ತಾವು. ಯವ್ವ ಬಂದ ಏನೋ ಅವನ.
ಪಾರು, ಏನು ಮಾಡತ್ಲಿ?
ಅಯ್ಯ ಮತ್ತೆ ಬಂದ್ರೇನು? ಏನಿಲ್ಲಪ್ಪ, ಇವನ್ನೆಲ್ಲ ತೆಗೆದು ಹಾಕಿ ಮಡ್ಚಿಡತ್ತಿ ನೋಡ್ದ, ಏನು ತಡಾನ ಇಲ್ಲ ಬಂದಿಲ್ಲ, ಇನ್ನೂ ನೀರೇ ಇಟ್ಟಿಲ್ಲ ನಾನು. ಎಲ್ಲಿ ಹೋಗಿದ್ದಿ?
ಇಲ್ಲಿ ಬಾಗಲಾಗೈತಿ, ಬಾ. ಅವ್ವ ಕರಿಯತ್ತಾಳು, ಒಂದಿಟ್ಟು ನಾಷ್ಟ ಹಾಕೊಡುವ, ಬಡ ಬಡ ಹಸುವಾಗೈತಿ ನನಗೆ, ತಿಂದ ಕಾಸು ಸ್ನಾನ ಮಾಡಿ ಹೋಗ್ಕ ನಾನು.
ಸರಿ ಸರಿ ಆತ್ ನಡ್ರಿ ಬನ್ನಿ. ಬೆನ್ನು ಬಿಡದು ಬೈತಾಳೆ ಇವನಲ್ಲ. ಈಗ ಎಲ್ಲರಿಗೂ ಉಪ್ಪಿಟ್ಟು ನಾನು ಹಾಕೊಡ್ಬೇಕನ, ಎಲ್ಲ ನಾನೇ ಮಾಡ್ಬೇಕು, ನಾನು ಹಾಕೊಡ್ಬೇಕು. ಇವ್ರು ಕುಂತ್ಕೊಂಡು ತಿನ್ನಾರಷ್ಟೇ. ತಡಿ ಈಗಿನ ಕರಿತಾನೆ, ಇಬ್ಬರ ಒಬ್ಬಾಕಿರ ಬರ್ಲಿ ಹಾಕೊಡಾಕ. ಒಬ್ಬಾಕಿ ನೀರದು ಇಡ್ತಾಳು, ಹ್ಞೂ ಹಾಕತಿ. ನಾನೇ ಯಾಕೆ ಒಬ್ಬಾಕಿ ಹಾಕೊಡ್ಬೇಕು? ಹ್ಞೂ ಇವ್ರು ಇಷ್ಟು ಜನ ಅದಾರು, ನಾನೆಲ್ಲ ಮಾಡೋದು ನಾನು, ಮತ್ತೆ ಇವ್ರಿಗೆ ಹಾಕೊಡ್ಬೇಕಂತ. ತಡಿ ಕರಿತಾನೆ. ಏ ಮಲ್ಲಿ ಮಲ್ಲಿ.
ಹಾಂ ವೈನಿ, ಬನ್ನಿ. ಏನು ವೈನಿ, ಕರೆದಿಲ್ಲ? ಏನಿಲ್ಲ, ಬಡ ಬಡ ಒಂದಿಟ್ಟು ನಾಷ್ಟ ಹಾಕೊಡು. ಮಂದಿ ಭಾಳ ಕತ್ಲ, ಎಷ್ಟು ಹಾಕ್ಬೇಕಂತ ನನಗೆ ಗೊತ್ತಾಗಲ್ಲ. ಸ್ವಲ್ಪ ಹಾಕ್ಕೊಡ್ತಿ? ನಾ ಹಾಕ್ಲಿ? ನನಗೆ ಕಾಲೇಜ್ಗೆ ಟೈಮ್ ಆಗೈತಿ, ನೀವು ಹಾಕ್ಬೇಕೆಲ್ರಿ ಬಡ ಬಡ ವೈನಿ. ಯವ್ವ, ಎಲ್ಲ ಎಷ್ಟು ಮಂದಿ ಅದಾರ ನನಗೆ ಗೊತ್ತಾಗೋದಿಲ್ಲ. ಮತ್ತೆ ಒಬ್ರಿಗೆ ಹೆಚ್ಚು ಅವ್ರಿಗೆ ಕಡಿಮೆ ಆಕತಿ, ಮತ್ತೆ ಎಲ್ಲಿ ದಿವಸ ಬರೀ ಮತ್ತೆ ಹತ್ರ ಕಡೆಯಿಂದ ನಾ ಬೈಸ್ಕೋಬೇಕು. ಅದಕ್ಕೆ ನೀನು ಒಂದಿಟ ಬಡ ಬಡ ಹಾಕೊಡ್ಬಾ. ಇಲ್ಲ ಅಕ್ಕನ ಕರಿ ಒಂದಿಟ, ಅಕ್ಕನ ಒಂದಿಟ ಹೆಲ್ಪ್ ಮಾಡ್ತಾಳ ನಿನಗೆ. ಯಾಕಂತ ಕರ್ಲಿ? ನಮ್ಮ ಸುಮ್ಮ ಅಕ್ಕನ ಕರಿತಂತಡಿ. ವೈನಿ, ಅವ್ರು ಇದಕ್ಕ? ಹ್ಞೂ, ಆಕಿನ ಕರಿ, ಆಕೆ ನೀನು ಕೂಡ ಹಾಕ್ರೆ, ಬೇಕಿದ್ರೆ ನಾನು ನೀರು ಎಲ್ಲ ತುಂಬಿಡ್ತಾನಂತ. ಕಿಚನ್ ದೊಡ್ಡದಾತ್ಲ, ಮಾಡಾರೊಬ್ರು ಹಾಕಾರೊಬ್ರು ತಿನ್ನಾರೊಬ್ರು ಅನ್ನೋಂಗೆ ಆತಿಕಿದ. ಅವ್ವ ಹೇಳ್ಬೇಕು ತಡಿ, ಚಂದಗೈಕಿ ಈಗಿಂದ ಬುದ್ಧಿ ಕಲ್ಸ ಅಂತೇಳಿ. ಆತ್ರ ವೈನಿ, ನಾವು ಹಾಕ್ತವು, ಹೋಗ್ರಿ. ಪ್ಲೇಟರ ಕೊಡ್ರಿ ಒಂದಿಟ, ಹಾಕ್ತಾನೆ ಬಡ ಬಡ. ಸುಮಕ್ಕ, ಏ ಸುಮಾ, ಬಾ ಇಲ್ಲಿ. ಯಾಕ್ಲಿ ನನ್ನೇ ಕರೆದಿ? ಏನಾಯ್ತು? ಇವಾಗ ಒಂದಿಟ ಉಪ್ಪಿಟ್ಟು ಹಾಕೊಂಡು ಬಾ ಬಡ ಬಡ, ನಂಗೂ ಟೈಮ್ ಆಗೈತಿ. ಜಲ್ದಿ ಜಲ್ದಿ ನೀನು ಹಾಕು. ವೈನಿ ಒಂದಿಟ್ಟು ಪ್ಲೇಟ್ ಅದು ಕೊಡ್ತಾರೆ, ಬಡ ಬಡ ಹಾಕು. ನಾನು ಸ್ವಲ್ಪ ಡಬ್ಬಿಗೆ ಹಾಕೊಂಡು ನೀರು ಇಡ್ತಾನಂತ. ನನಗೆ ಹಾಕೊಂಡು ಹೋಗ್ಕೊಂಡು ನಾ ಬೇಕಾರೆ ಹಾಕು, ಸಾಕಾರ ಬಿಡು, ನಂಗೆ ಟೈಮ್ ಆಗೈತೆ ನೋಡು. ಸರಿ ಸರಿ, ಆಯ್ತು, ನಾ ಹಾಕ್ತಾನೆ ಹೋಗು. ಇವ್ರು ನೋಡ್ರಿ ನಮ್ಮಿಬ್ರು ನಾದ್ನ್ಯಾರು. ಒಬ್ಬಾಕಿ ಹೆಸರು ಬಂದ್ಬಿಟ್ಟು ಮಲ್ಲಿಕಾ ಅಂತ ಹೇಳಿ, ಆಕೆಗೆ ನಾನು ಮಲ್ಲಿ ಮಲ್ಲಿ ಅಂತೀನಿ. ಆಕೆ ಇನ್ನೊಬ್ಬಾಕಿ ಬಂದ್ಬಿಟ್ಟು, ಆಕೆ ಹೆಸರು ಬಂದ್ಬಿಟ್ಟು ಸುಮಾ ಅಂತ ಹೇಳಿ, ಆಕೆಗೆ ಎಲ್ಲರೂ ಸುಮಾ ಸಮಾನ ಅಂತಾರೆ. ಇದು ನಮ್ಮ ಫ್ಯಾಮಿಲಿ. ಮತ್ತು ಈಗ ನಮ್ಮ ಅತ್ತಿ ನಮ್ಮ ಮಾವನ ಪರಿಚಯ ಮಾಡಿಕೊಡ್ತೇನೆ. ಇದು ಒಂದು ನಾನು ಮದುವೆ ಆಗಿ ಬಂದಿರುವಂಥ ಒಂದು ಫ್ಯಾಮಿಲಿ ಆಗೈತಿ. ಇದ್ರಾಗ ನಮ್ಮ ಸ್ಟೋರಿ ಯಾವ ರೀತಿ ಬರ್ತೈತಿ, ಹೆಂಗೆ ಬರ್ತೈತಿ ಅನ್ನೋದನ್ನು ನಾನು ಇವತ್ತು ನಿಮ್ಗೆ ತೋರಿಸ್ತಾ ಇದ್ದೀನಿ. ಎಲ್ಲ ಸ್ಟೋರಿ ಹೇಗಿದೆ, ಯಾವ ರೀತಿ ಇತ್ತು ಅಂತ ಹೇಳಿ ನನಗೆ ನಿಮ್ಗೆ ಇಷ್ಟ ಆದರೆ ಕಮೆಂಟ್ ಮಾಡಿ ತಿಳಿಸ್ರಿ. ಹಂಗೆ ನನಗೆ ಸಪೋರ್ಟ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. ಅವ್ವ ಎಲ್ಲ ಹೇಳವೇನಿ ಕಾಣಿಸಲಿಲ್ಲಲ್ಲ. ಅಲ್ಲ, ಇಲ್ಲಿ ಬಂದಾರೆಲ್ಲ ಅವ್ವ ಅವ್ವನ ಅಂತ ಕೇಳ್ತಿರಲ್ಲ, ನನಗೇನು ಗೊತ್ತಿರ್ತೈತಿ? ಹಾಂ, ನಿಮ್ಮ ಅವ್ವ ಎಲ್ಲಿರ್ತಾ ಅಂತ ಹೇಳಿ. ಅಯ್ಯಯ್ಯೋ, ಹಂಗ್ಯಾಕಂತೀವ ವೈನಿ? ನಮ್ಮವ್ವ ಯಾವಾಗಲೂ ಇಲ್ಲೇ ನಿನ್ನ ಜೊತೆ ನಾನು ಉಳ್ಳಾಗಡ್ಡಿ ಹಂಚ್ಕೊಟ್ಕೊಂತ ಕುಂತಿರ್ತಾಳಲ್ಲ, ಅದಕ್ಕೆ ಕೇಳಿ. ನೀವು ಅಟ್ಯಾಕ್ ಸಿಟ್ಟು ಮಾಡ್ಕೋತಿದ್ದಿ. ಹ್ಞೂ ಸರಿ ಆಯಿತು, ಉಪ್ಪಿಟ್ಟು ತಗೋ. ಮತ್ತೆ ತನ್ನಾಗಾಗಿ ಮತ್ತೆ ಎಲ್ಲರೂ ಕೂಡ ಬೈತಾರೆ ನಮ್ಮನ್ನು. ಸ್ವಲ್ಪ ಎಣ್ಣೆ ಕಡಿಮೆ ಹಾಕೋದು ಉಪ್ಪಿಟ್ಕ. ಏನು ಎಂತ ಪರಿ ಅದು ಎಣ್ಣೆ ಹಾಕೋದು? ಅಯ್ಯ, ಮತ್ತೆ ಚಲೋ ಆಗ್ಬೇಕಂದ್ರೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿದ್ರೆ ಚಲೋ ಆಕತ್ರ ಮಾವ್ರು, ಇಲ್ಲ ಅಂದ್ರೆ ಅದೇ ಚಲೋ ಆಗ್ಬೇಕ್ರಿ. ಅಜ್ಜ, ನೀವು ತಿಂದು ನೋಡ್ರಿ ಅದು ಹೆಂಗಾಗೈತೆ ಅಂತ ಗೊತ್ತಾಕತ್ತೆ ನಿಮಗೆ. ಆದ್ರೂ ನಮ್ಮ ಮನ್ಯಾಗ ಒಂದು ಸ್ವಲ್ಪ ಎಣ್ಣೆ ಕಡಿಮೆ ಹಾಕೋತ ಬನ್ನಿ. ಏನು ಈ ಪರಿ ಎಣ್ಣೆ ಸುರಿರ ನಡೀದಿಲ್ಲ ನೋಡು.
ಮೊದಲ ತಿಂದು ನೋಡಿಯಪ್ಪ ಏನು.